ಎಲ್ರಿಗೂ ನಮಸ್ಕಾರ. ತುಂಬ ಜನಕ್ಕೆ kempu chutney ಅಂದರೆ ಬಾಯಲ್ಲಿ ನೀರು ಬರುತ್ತೆ. ಅದರಲ್ಲೂ uttara karnatakadha ಕಡೆಗೆ ಈ ರೆಸಿಪಿ ತುಂಬ ಫೇಮಸ್ಸೋ ಫೇಮಸ್. ಈ ರೆಸಿಪಿನ ಅಮ್ಮ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾರೆ, ಬನ್ನಿ. kempu chutney ಮಾಡೋಕ್ಕೆ ಒಂದೂವರೆ ಹಿಡಿಯಷ್ಟು ಕೆಂಪು ಮೆಣಸಿನ್ಕಾಯಿ, ಎರಡು ಈರುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಸ್ಪೂನ್ ಮೆಂತ್ಯ, ಮೂರು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ ಹಾಗೆ ಬೆಲ್ಲ. ಇಲ್ಲಿ ತೋರಿಸಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲದನ್ನು ಪ್ರಾಪರ್ ಪ್ರೊಪೋರ್ಷನಲ್ಲಿ ತಗೊಂಡು chutney ಮಾಡಿದ್ರೆ ಸೂಪರ್ ಟೇಸ್ಟಿ kempu chutney ರೆಡಿ ಆಗುತ್ತೆ. ಮೊದಲಿಗೆ ಹಂಚಲ್ಲಿ ಸ್ವಲ್ಪ ಈರುಳ್ಳಿನ ಹುರ್ಕೋಬೇಕು. ಇದನ್ನು ಹುರ್ಕೊಳ್ಳೋಕ್ಕೂ ಒಂದು ವೇ ಇದೆ, ನೀವು ನೋಡ್ಬೋದು. ಎಲ್ಲದನ್ನೂ ಒಟ್ಟಿಗೆ ಹಾಕಿ ಅಮ್ಮ ಫ್ರೈ ಮಾಡ್ತಾ ಇಲ್ಲ. ಮೊದಲಿಗೆ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ರು. ಅದು ಕೆಂಪಗಾದ್ಮೇಲೆ ಬೆಳ್ಳುಳ್ಳಿ ಹಾಕಿದ್ರು. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು. ನಾವು ಅಡುಗೆ ಮಾಡೋದ್ರಲ್ಲೂ ಒಂದು ವಿಧಿ ವಿಧಾನ ಇದೆ, ಅದನ್ನು ಫಾಲೋ ಮಾಡಿದಾಗ ಅಡುಗೆಗಳು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಎಲ್ಲದನ್ನು ಒಟ್ಟಿಗೆ ಹಾಕಿ ಹುರಿಬೋದು, ಆದರೆ ಆ chutney ಟೇಸ್ಟ್ ಬರಲ್ಲ. ಅದಕ್ಕೆ ಫಸ್ಟು ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಅದೆಲ್ಲದು ಸ್ವಲ್ಪ ಕೆಂಪಗಾಗ್ತಿದ್ದಾಗೇ ಅಮ್ಮ ಕೆಂಪು ಮೆಣಸಿನ್ಕಾಯಿನ ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕೆಂಪಗಾಗೋ ರೀತಿಯಲ್ಲಿ ಹುರಿತಿದ್ದಾರೆ. ಈ kempu chutney ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಮೆಣಸಿನ್ಕಾಯಿ ಸ್ವಲ್ಪ ಕೆಂಪಗಾಗ್ತಿದ್ದ ಹಾಗೆಯೇ ಕರಿಬೇವು ಹಾಕಿ ಹುರಿತಾರೆ. ಇದೆಲ್ಲದು ಸ್ವಲ್ಪ ಕೆಂಪಗಾದ್ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಜಸ್ಟ್ ಲೈಟಾಗಿ ಫ್ರೈ ಮಾಡ್ತಾರೆ ಅಷ್ಟೇ. ಇದೆಲ್ಲದು ಹುರಿದಾದ್ಮೇಲೆ ಅದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಮಿಕ್ಸಿಗೆ ಹಾಕಬೇಕು. ಬಿಸಿ ಇರುವಾಗಲೇ ನಾವು ಮಿಕ್ಸಿ ಮಾಡಬಾರ್ದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಬಾಯಲ್ಲಿ ಈಗಲೇ ನೀರು ಬರ್ತಾ ಇದೆ. ಇನ್ನು ಮಾಡ್ಕೊಂಡು ತಿಂದರೆ ಕೇಳಬೇಕಾ? ಸೊ ಡೆಫಿನೆಟಾಗಿ ನೀವೆಲ್ಲರೂ ಇದನ್ನು ಟ್ರೈ ಮಾಡಿ. ಖಾರ ಬೇಡ ಅಂದರೆ ಸ್ವಲ್ಪ ಬೆಲ್ಲ ಮೆಂತ್ಯದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈ ಚಟ್ನಿನ ಹೊರಗಡೆ ಇಟ್ಟರು ಮೂರಿಂದ ನಾಲ್ಕು ದಿನ ಕೆಡಲ್ಲ. ಹಾಗೆ ಜಾಸ್ತಿ ದಿನ ಬರಬೇಕು ಅಂದರೆ chutney ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಬಿಸಿ ಎಣ್ಣೆನ ಕಾಯಿಸಿ ಚಟ್ನಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ತುಂಬ ದಿನ chutney ಇರುತ್ತೆ. ಈಗ ಇದು ತಣ್ಣಗಾಗಿದೆ, ಇದನ್ನ ಮಿಕ್ಸಿಗೆ ಹಾಕ್ತಾ ಇದ್ದಾರೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಸ್ಪೂನ್ ಮೆಂತ್ಯ, ಮೆಂತ್ಯ ಜಾಸ್ತಿ ಹಾಕಿದ್ರೆ ಕಹಿ ಆಗುತ್ತೆ, ಕಾಲು ಸ್ಪೂನ್ ಮೆಂತ್ಯ, ಸ್ವಲ್ಪ ಹುಣಸೆ ಹಣ್ಣು, ಎರಡು ಸ್ಪೂನ್ ಬೆಲ್ಲ, ಇದೆಲ್ಲದನ್ನು ಹಾಕಿ ನೀರು ಹಾಕ್ತೇನೆ ಮಿಕ್ಸಿ ಮಾಡಬೇಕು. ಇನ್ನು chutney ರೆಡಿ ಆದಮೇಲೆ ಬಿಸಿ ಎಣ್ಣೆ ಹಾಕಿ ಮಿಕ್ಸ್ ಮಾಡೋದ್ರಿಂದ ಚಟ್ನಿನ ಆರಾಮಾಗಿ ಹದಿನೈದು ದಿನದ ಮೇಲೆ ಇಡ್ಬೋದು, ಹಾಳಾಗಲ್ಲ. ಈಗ kempu chutney ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆಗೇ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.